ಉಡಮಗಲ್ ಖಾನಾಪುರದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ವೈದ್ಯಾಧಿಕಾರಿ ಡಾಕ್ಟರ್ ಫರಾ ನಸ್ರೀನ್ ಚಾಲನೆ. ರಾಯಚೂರು ತಾಲೂಕಿನ ಉಡಮಗಲ್ ಖಾನಾಪುರದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಪಿಪಿಎಚ್ಎಫ್ಜಿ ಹೆಲ್ತ್ ಕೇರ್ ವತಿಯಿಂದ ಗರ್ಭಿಣಿ ಸ್ತ್ರೀಯರಿಗೆ, ಮಹಿಳೆಯರಿಗೆ, ವಯೋವೃದ್ಧರಿಗೆ ಕಣ್ಣು, ಹಲ್ಲು, ಬಿಪಿ, ಶುಗರ್ ಮತ್ತು ರಕ್ತ ಪರೀಕ್ಷೆ ಹಾಗೂ ಸಮತೋಲನ ಆಹಾರ ಪದ್ಧತಿ ಕುರಿತು ಗುರುವಾರದಂದು ವೈದ್ಯಾಧಿಕಾರಿ ಡಾಕ್ಟರ್ ಫರಾ ನಸ್ರೀನ್ ಚಾಲನೆ ನೀಡಿದರು. ಸಸಿಗೆ ನೀರು ಹಾಕುವುದರ ಮೂಲಕ ಮಹಿಳಾ ಕ್ಷೇಮ ತಪಾಸಣೆ ಶಿಬಿರ ಉದ್ಘಾಟಿಸಿ ಮಾತನಾಡಿದ ಅವರು, ಪಿಪಿಎಚ್ಎಫ್ಜಿ ಸಂಸ್ಥೆಯವರು ಉಚಿತ ಆರೋಗ್ಯ ಶಿಬಿರದಲ್ಲಿ ಗ್ರಾಮದ ಫಲಾನುಭವಿಗಳಿಗೆ ಆಭಾ ಕಾರ್ಡ್ ಉಚಿತವಾಗಿ ರಿಜಿಸ್ಟರ್ ಮಾಡಿಸುತ್ತಿದ್ದಾರೆ. ಇನ್ನು ತಜ್ಞ ದಂತವೈದ್ಯರಿಂದ ಹಲ್ಲು ನೋವು ಇದ್ದವರಿಗೆ ಉಚಿತವಾಗಿ ಹಲ್ಲು ತಪಾಸಣೆ ಮಾಡುತ್ತಿದ್ದಾರೆ. ಅದೇ ರೀತಿ ಚರ್ಮ ರೋಗ ಇದ್ದವರಿಗೆ ತಜ್ಞರಿಂದ ಉಚಿತ ತಪಾಸಣೆ ಇಟ್ಟುಕೊಂಡಿದ್ದಾರೆ. ಸಂಬಂಧಿಸಿದ ಕಾಯಿಲೆ ಉಳ್ಳವರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು. ಗ್ರಾಮೀಣ ಪ್ರದೇಶದ ಬಡ ಗರ್ಭಿಣಿ ಸ್ತ್ರೀಯರ ಆರೋಗ್ಯ ದೃಷ್ಟಿಯಿಂದ ಸಮತೋಲನ ಆಹಾರ ಸೇವಿಸಲು ಪೌಷ್ಟಿಕ ಆಹಾರದ ಬಗ್ಗೆ ಸಲಹೆ ನೀಡಿ ಉತ್ತಮ ಸೇವೆ ನೀಡುತ್ತಿದ್ದಾರೆ ಎಂದು ಹೇಳಿದರು.
ಏನು ಆಗ್ತಾ ಇದೆ ನಮ್ಮ PHCನಲ್ಲಿ, ಇದಕ್ಕೆ ತುಂಬ ಹೃದಯ ಧನ್ಯವಾದಗಳು. ಈ ಕಾರ್ಯಕ್ರಮದ ಅಡಿಯಲ್ಲಿ ಬಹಳಷ್ಟು ಪ್ರೋಗ್ರಾಮ್ಗಳು ನಾವು ಹಮ್ಮಿಕೊಂಡು ಇದ್ದೀವಿ. ಮೊದಲನೇದಾಗಿ ಒಂದು ಆಭಾ ಕಾರ್ಡ್ ರಿಜಿಸ್ಟ್ರೇಷನ್ ಕೌಂಟರ್ನ ನಾವು ಹಾಕಿದ್ದೀವಿ. ಅದರಲ್ಲಿ ಆದಷ್ಟು ಜನ ಬಂದಿರೋರು ಎಲ್ಲರೂ ಆಭಾ ಕಾರ್ಡ್ಸ್ನ ಜನರೇಟ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ಒಂದು ತಿಂಗಳಲ್ಲಿ ನಾವು ಇವತ್ತು ಜನರೇಟ್ ಆಗಿರೋದು ಕಾರ್ಡ್ಸ್ನ ಮುಂದೆ ಒಂದು ತಿಂಗಳಲ್ಲಿ ನಾವು ಸಪ್ಲೈ ಮಾಡ್ತೀವಿ. ನಮ್ಮ PHCಗೆ ಬಂದು ನರ್ಸಮ್ಮ ಅವ್ರನ್ನ ಅಸೈನ್ ಮಾಡಿರ್ತೀವಿ ನಾವು. ಅವರು ಈ ಆಭಾ ಕಾರ್ಡ್ಸ್ನ PHCಗೆ ಬಂದು ಹೊಂದ್ಕೊಳ್ಬಹುದು. ಸೆಕೆಂಡ್, ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಇವರು ಒಂದು ಚೆನ್ನಾಗಿ ಮಾಡಿರೋದು ದಂತ ವಿಭಾಗ. ಸೊ ಡೆಂಟಲ್ ಕೇರ್ನ ನಾವು ಬಹಳ ಹಿಂದೆ ಇಟ್ಕೊಂಡಿದ್ದೀವಿ. We have a specialist here. ದಂತ ಆರೋಗ್ಯದಿಂದ ವೈದ್ಯಾಧಿಕಾರಿ ಬಂದಿದ್ದಾರೆ. ಅವ್ರ ಕಡೆ ಏನಾದರೂ ದಂತ ಪ್ರಾಬ್ಲಮ್ ಇದ್ದರೆ ನೀವು ಟೆಸ್ಟ್ ಮಾಡ್ಕೊಳ್ಳಿ. ಅವ್ರ ಮುಂದೆ ಒಂದು ಕ್ಲಿನಿಕ್ ಏನೋ ಇದೆ, you can go ahead with that. ಮೂರನೇದಾಗಿ ನಮ್ಮ ಸ್ಪೆಷಲಿಸ್ಟ್, ಇವ್ರನ್ನ ನೀವು ಸೆಕೆಂಡ್ ಟೈಮ್ ನೋಡ್ತಿರ್ಬಹುದು, skin specialist. I welcome him, Doctor Ravindra sir. And of course ಅವ್ರದ್ದು ಕೆಲಸ ಲಾಸ್ಟ್ ಟೈಮ್ನು ನಾವು ನವೋದಯ ಕಡೆಯಿಂದ ಆಗಿದ್ದಾಗ ನೋಡಿದ್ದೀವಿ. ಸ್ಕಿನ್ ಚರ್ಮ ರೋಗದ ಏನಾನ ತೊಂದರೆ ಇದ್ದಾಗ ಸರ್ ಒಳ್ಳೇದಾಗಿ ನೋಡ್ತಾರೆ. ಏನ ಪ್ರಾಬ್ಲಮ್ಸ್ ಇದ್ದರೆ ತೋರಿಸ್ಕೋಬಹುದು. ನೆಕ್ಸ್ಟ್ I guess IEC ಇದೆ. ಗರ್ಭಿಣಿಯರಿಗೆ ಏನೇನು ಆರೋಗ್ಯಕ್ಕೆ ಕ್ಯಾಲ್ಶಿಯಂ ಸಪ್ಲಿಮೆಂಟ್ಸ್ ಮತ್ತು ರಕ್ತಹೀನತೆ ಆಗಬಾರ್ದಂತ ಹೇಳಿ ಅನೇಮಿಯಾದು ಬಗ್ಗೆ ಅವ್ರು ಮಾಹಿತಿ ಕೊಡ್ತಾರೆ. ಆರೋಗ್ಯ ಆರೋಗ್ಯದ ಬಗ್ಗೆ ಏನು ಮಾಹಿತಿ ಕೊಡ್ತಾರೋ ಅದನ್ನು ಒಂದು ಕ್ಷೇತ್ರ ನಾವು ಬಿಸಿಲಿದೆ ಜಾಸ್ತಿ ಈಗ ಒಂದು IC corner ಮಾಡಿ ನಾವು ಆಮೇಲೆ ಒಂದು 15 ಮಿನಿಟ್ಸ್ ಮಾಹಿತಿನ ಕೊಡ್ಬೋದು. ಸೊ ಈ ಕಾರ್ಯಕ್ರಮ ಚೆನ್ನಾಗಿ ಆಗ್ತಾ ಇದೆ. ಇದರಲ್ಲಿ ಎಲ್ಲರೂ ಭಾಗವಹಿಸೋದಕ್ಕೆ ಧನ್ಯವಾದಗಳು. ನಮ್ಮ ಆಶಾ.
ನಂತರ ಕಾರ್ಯಕ್ರಮದ ಯೋಜನಾ ವ್ಯವಸ್ಥಾಪಕರಾದ ಮಲೈಕಾ ಅಮೀನ್ ಅವರು ಮಾತನಾಡಿ, ನಮ್ಮ PPHF G health care foundation ಸಂಸ್ಥೆಯು ರಾಯಚೂರು ಜಿಲ್ಲೆಯ 4 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಾದ ಬಲ್ಲಟಗಿ, ಗಿಲ್ಲೆಸುಗೂರ್, ಗುಂಜಳ್ಳಿ ಹೀಗೆ ಉಡಂಗಲ್, ಖಾನಾಪುರದ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಆಯ್ಕೆ ಮಾಡಿಕೊಂಡು ಗ್ರಾಮೀಣ ಜನರಿಗೆ ರಕ್ತದೊತ್ತಡ, ಸಕ್ಕರೆ ಕಾಯಿಲೆ, ಚರ್ಮ ರೋಗ, ಕಣ್ಣಿನ ತಪಾಸಣೆ, ಹಲ್ಲು ಸಮಸ್ಯೆ ಸೇರಿದಂತೆ ಮಹಿಳೆಯರಲ್ಲಿ ಕಾಣಿಸುವ ಸ್ತನ ಕ್ಯಾನ್ಸರ್, ಗರ್ಭಿಣಿ ಸ್ತ್ರೀಯರಿಗೆ ಪೌಷ್ಟಿಕ ಆಹಾರದ ಬಗ್ಗೆ ತಿಳಿಸಿ ಉಚಿತ ಔಷಧಿಗಳನ್ನು ನೀಡಲು ನಮ್ಮ ಸಂಸ್ಥೆಯು ಸ್ವತಃ ಮುಂದೆ ಬಂದಿದೆ. ಪ್ರತಿಯೊಬ್ಬರೂ ಇದರಲ್ಲಿ ಭಾಗವಹಿಸಿ ಸದುಪಯೋಗ ಪಡಿಸಲು ತಿಳಿಸಿದರು.
ರಾಯಚೂರು ಜಿಲ್ಲೆಯ 4 PSCಯಲ್ಲಿ ಒಂದು ಸಿರವಾರ ತಾಲೂಕು ಅಂತ ಬಂದಾಗ ಬಲ್ಲಟಗಿ, ರಾಯಚೂರು ಅಂತ ಬಂದಾಗ ಉಡುಮಗಲ್, ಗುಂಜಳ್ಳಿ ಮತ್ತು ಗಿಲಿಸ್ಗೂರು. ಈ ಕಾರ್ಯಕ್ರಮ ಏನಿದೆ ಅಲ್ಲ, PPHF G health care ಏನಿದೆ ಅಲ್ಲ, ಈ ಕಾರ್ಯಕ್ರಮ ಬರೀ 4 PSಲ್ಲಿ ಮಾತ್ರ ನಾವು ಇಂಪ್ಲಿಮೆಂಟೇಷನ್ ಅಂದರೆ ಈ ಕಾರ್ಯಕ್ರಮವನ್ನು ಹೆಚ್ಚಿನ ಜನರಿಗೆ ಸರ್ವಿಸ್ ಕೊಡಲಿಕ್ಕೆ ಈ ಕಾರ್ಯಕ್ರಮ 4 PSಲ್ಲಿ ತಗೊಳ್ತಾ ಇದ್ದೀವಿ. ಆಲ್ರೆಡಿ ನಾವು 3 PSಲ್ಲಿ ಇಂಥ ಮೇಳಗಳನ್ನು ಮುಗಿಸಿವಿ. ಅಲ್ಲಿ ಸಹ 300ರಿಂದ 400 ಜನ ಈ ಸೇವೆ ಸದುಪಯೋಗನ ಪಡಿಸ್ಕೊಂಡಾರ. ಸೊ ಇವತ್ತಿಂದು ನಮ್ಮದು ಇಲ್ಲಿದೆ ಉಡುಮ್ಗಲ್ಲಲ್ಲಿ. ಸೊ ಮೇಡಮ್ ಅವರು ಇದಕ್ಕೆ ನಮ್ಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದಾರ. ಈ ಕಾರ್ಯಕ್ರಮ ಇಲ್ಲಿ ಮಾಡಮ್, ನಮ್ಮ ಜನರು ಭಾಳ ಸಪೋರ್ಟಿವ್ ಆಗಿ ಇದ್ದಾರ, ಎಲ್ಲರೂ ಬರ್ತಾರೆ ಈ ಸರ್ವಿಸ್ ತಗೊಳ್ಳಿಕ್ಕೆ ಅಂತ ಹೇಳಿ. ಸೊ ಈ ಕಾರ್ಯಕ್ರಮಕ್ಕೆ ನಮ್ಗೆ ಸಪೋರ್ಟ್ ಮಾಡಿದಂತಹ ಮೇಡಮ್ ಅವ್ರಿಗೆ ಫಸ್ಟ್ ನಾನು ನನ್ನ ಕಡೆಯಿಂದ ಮತ್ತು ಸಂಸ್ಥೆ ಕಡೆಯಿಂದ ಧನ್ಯವಾದಗಳು ಹೇಳಿ. ಸೊ ಸೆಕೆಂಡ್ ಒನ್ ನಾವು ಏನು ಹೇಳಲಿಕ್ಕೆ ಇಷ್ಟಪಡ್ತೀವಿ ಅಂದರೆ, ಇಲ್ಲಿ ಭಾಳಷ್ಟು ಸ್ಟಾಲ್ಗಳಿದಾವೆ. ಆರೋಗ್ಯದ ಕುರಿತು ನೋಡಿದ್ರೆ ಪೌಷ್ಟಿಕ ಆಹಾರ ಅಂತ ಹೇಳ್ತೀವಿ. ಪೌಷ್ಟಿಕ ಆಹಾರ ಅಂದ್ರೆ ಗರ್ಭಿಣಿಯವರು ಎರಡು ಸಮಯದಲ್ಲಿ ಏನೇನು ತಗೋಬೇಕಂತೇಳಿ, ನೀರು ಹೆಚ್ಚು ಕುಡಿಬೇಕು, ಜ್ಯೂಸ್ಗಳು ಹೆಚ್ಚು ಕುಡಿಬೇಕು, ಆಮೇಲೆ ತರಕಾರಿಗಳನ್ನು ಸೇವನೆ ಮಾಡಬೇಕು, ದ್ವಿಧಾನ ಕಾಳುಗಳನ್ನು ತಿನ್ನೋದ್ರಿಂದ ಚೆನ್ನಾಗಿರುತ್ತೆ ದೇಹ, ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಇದು ಸಪ್ರೇಟಾಗಿ ಮಾಡಿ. BP sugar ಇದೆ, ಅನಿಮಿಯಾ ಟೆಸ್ಟ್ ಇದೆ, ಆಮೇಲೆ ಆಭಾ ಕಾರ್ಡ್ ಇದೆ. ಮೇಡಮ್ ಅವ್ರು ಹೇಳ್ಯಾರ ಆಭಾ ಕಾರ್ಡ್ಗಳನ್ನು ನಾವು ಜನ್ರೇಟ್ ಮಾಡಿ ಇಲ್ಲೇ PSCಯಲ್ಲಿನೇ ಕೊಡ್ತಾರೆ. PSCಗೆ ನೀವೇ ಬಂದು ತೊಗೊಂಡು ಹೋಗ್ಬೇಕು, ಅದ್ರ ಜವಾಬ್ದಾರಿ ನಾವು ಇವರಿಗೆ ಯಾರೇ ನರ್ಸಮ್ಮ ಅವ್ರಿಗೆ ಕೊಟ್ಟಿರ್ತೀವಿ. ಅದಾದ್ಮೇಲೆ ನೀವು ಬಂದು ಇಲ್ಲೇ ತೊಗೊಂಡು ಹೋಗ್ಬೋದು. ಅವ್ರ ಮನೆ ಮನೆ ಅಂದರೆ ಬರೋಕೆ ಕಷ್ಟ ಆಗುತ್ತೆ, ನೀವು ಇಲ್ಲೇ ಬಂದು ತೊಗೊಂಡಂದ್ರೆ ಭಾಳ ಉಪಯೋಗ. ಆಮೇಲೆ ಬೇರೆ ಸ್ಕಿನ್ ಡಾಕ್ಟರ್ ಇದ್ದಾರೆ, ಚರ್ಮಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಕಲೆಗಳು ಇದ್ದು, ತುರಿಕೆ ಇತ್ತು, ಬೇರೆದ್ರ ಏನನ್ ಚರ್ಮದ ಏನನ್ ಪ್ರಾಬ್ಲಮ್ ಇದ್ದರೆ ಚರ್ಮದ ಡಾಕ್ಟರ್ ಇದಾರ. ಆಮೇಲೆ ಕಣ್ಣಿನ ದೃಷ್ಟಿ ಹಾಸ್ಪಿಟ್ಲಿಂದ ಬಂದಾರ ಸಹ, ಆ ದೃಷ್ಟಿದ ಏನೋ ಸಂಬಂಧಪಟ್ಟಂತಿದ್ರೆ ಸಹ ನೀವು ಕಣ್ಣಿಗೆ ತೋರಿಸ್ಕೋಬಹುದು. ಆಮೇಲೆ ಬೇರೆ ಇನ್ನೊಂದು ಇದಾವೆ, ಯಾವುದಾದ್ರು ಡೆಂಟಲ್ ಹಲ್ಲಿಟ್ಟಿಲ್ಲ, ನೀವೆಲ್ಲರೂ ಮಾಡಿಸ್ಕೋದ್ರಿಂದ ನಮ್ಗೆ ಏನಾದರೂ ಕ್ಯಾನ್ಸರ್ ಸಂಬಂಧಪಟ್ಟಂತೆ ಆ ರಕ್ತದಲ್ಲಿ ಗೊತ್ತಾಯ್ತು ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಆ ಕ್ಯಾನ್ಸರನ್ನು ಕಡಿಮೆಗೊಳಿಸ್ಲಿಕ್ಕೆ, ಅದು ನಾಶಪಡಿಸ್ಲಿಕ್ಕೆ, ಸಂಪೂರ್ಣವಾಗಿ ಗುಣಪಡಿಸ್ಲಿಕ್ಕೆ ನೋಡಲಿಕ್ಕೆ ಆ ಟೆಸ್ಟ್ ಮಾಡಿಸ್ಕೊಳ್ಳಿಕ್ಕೆ ಒಂದು ಸೇವೆ ಇಟ್ಟಿವಿ. ಅದು ನೀವು ತಗೊಳ್ರಿ ಎಲ್ಲಾರು ಅಂತೇಳಿ. ಹೊರಗಡೆ ಮಾಡಿಸ್ಕೊಂಡ್ರೆ ಭಾಳ ಇದೆ ಅಮೌಂಟ್, ಅದು ಇಲ್ಲಿ ಮಾಡಿಸ್ಕೊಂಡ್ರೆ ಫ್ರೀ ಇದೆ, ಅದನ್ನು ತೊಗೊಂಬಿಡ್ರಿ. ಆಮೇಲೆ ಇಷ್ಟು ನಾವು ಸರ್ವಿಸ್ ಏನು ಕೊಡ್ತಾ ಇದೀವಲ್ಲ, ನಿಮ್ಮ ಸಲಗೆ ಕೊಡ್ತಾ ಇದೀವಿ. ಇದು 3 ತಿಂಗಳಿಗೆ ಒಂದು ಕ್ಯಾಂಪ್ ಆಗ್ತದೆ. ಇದು ಬಿಟ್ಟು ಮತ್ತೆ ಮೇ ಜೂನಲ್ಲಿ ಸ್ಟಾರ್ಟ್ ಆಗುತ್ತೆ. ಅವಾಗೂ ಸಹ ಇದು ಈ ಕ್ಯಾಂಪ್ ಮಾಡ್ತೀವಿ. ಆಮೇಲೆ ಇಲ್ಲಿ ಒಂದು ಸಜೆಷನ್ ಬಂತು ನಮ್ಮ ಗ್ರಾಮ ಪಂಚಾಯತಿಯಿಂದ, ಒಂದು ಕಿವಿ ಮತ್ತು ಕಣ್ಣಿಂದ, ಕಿವಿಂದ ಏನೋ ನೋವುಗಳಿದ್ರೆ ENT doctor ಅಂತ. ಅದು ನೆಕ್ಸ್ಟ್ ನಾವು ENT doctor ನಾವು ಕರೆಸ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ಸೊ ಅದನ್ನು ಡಾಕ್ಟ್ರು ಬಂದರೆ ಫುಲ್ಫಿಲ್ ಆಗುತ್ತೆ. ಸೊ ಈ ಕಾರ್ಯಕ್ರಮಕ್ಕೆ ನಮಗೆ ಅನುಕೂಲ ಮಾಡಿಕೊಟ್ಟಂತಹ ನಮಗೆ ಉಡುಮಗಲ್ ಖಾನಾಪುರನ ವೈದ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಮತ್ತು ತಾವೆಲ್ಲರೂ ಇಲ್ಲಿ ಬಂದಿರಿ, ತಮ್ಮೆಲ್ಲರಿಗೆ ಧನ್ಯವಾದ ಹೇಳಿದ್ಕೆ.
ಈ ಉಚಿತ ಆರೋಗ್ಯ ಶಿಬಿರದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ, ಮಹಿಳೆಯರಿಗೆ ಮೆಹಂದಿ ಹಾಕಲಾಯಿತು. ಶಿಬಿರದ ಸದುಪಯೋಗ ಪಡೆದು ಜನರು ಸಂಸ್ಥೆಯ ಬಗ್ಗೆ ಉತ್ತಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಪ್ರಾಣ ಸಂಸ್ಥೆಯಿಂದ ನಮ್ಗೆ ಭಾಳ ಹೆಲ್ಪ್ ಆಗ್ಯದ್ರಿ. ಎಲ್ಲ ಥರ ಚೆಕಪ್ ಮಾಡಿ, BP check ಮಾಡಿದ್ರು, ಶುಗರ್ ಚೆಕ್ ಮಾಡಿದ್ರು, ಮತ್ತೆ ಸ್ತ್ರೀ ರೋಗ ಡಾಕ್ಟ್ರು ಅವ್ರು ಮೇಡಮ್ ಕೂಡ ಚೆಕ್ ಮಾಡಿ ಎಲ್ಲದ್ರ ಬಗ್ಗೆ ಟೆಸ್ಟ್ ಮಾಡಿ ನಮ್ಗೆ ಆರೋಗ್ಯದ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಟ್ಟಾರೆ.
ಮೇಡಮ್.
ಲಾಸ್ಟಿಗೆ ಮೆಹಂದಿ ಕೂಡ ಹಾಕಿ ಚೆನ್ನಾಗಿ ನಗಲಿ ಹೆಣ್ಮಕ್ಳು ಚೆನ್ನಾಗಿ ಅಂತೇಳಿ ಪ್ರೇರಣೆ ಕೂಡ ನೀಡಿದ್ರಿ. ಆರೋಗ್ಯ ದೃಷ್ಟಿಯಿಂದ ಉಚಿತವಾಗಿ ಔಷಧಿ ನೀಡಕತ್ತಾರ್ರಿ. ಇನ್ನ ಹೆಚ್ಚಿನ ರೀತಿ ಬೆಳವಣಿಗೆ ಬರಬೇಕು. ಇನ್ನ ಇದೇ ರೀತಿ 6 ತಿಂಗಳಿಗೊಮ್ಮೆ, ವರ್ಷಕ್ಕೊಮ್ಮೆ ಈ ತರ ಪ್ರೋಗ್ರಾಮ್ಗಳು ಬರ್ತಾ ಇರ್ಬೇಕಂತ ಕೇಳ್ಕೊಂತೀನಿ.
ತೋರಿಸಿದಿರಾ?
ಆಗ್ಯದ.
ತೋರಿಸಿದ್ರಿ. ಏನ್ ಅನ್ಸಿದ್ದು?
ಏನ್ ಅನ್ಸುತ್ತೆ ಅಂತಂದ್ರೆ, ಇದು ಇಲ್ಲೆಲ್ಲ ಸುತ್ತಮುತ್ತ ಹಳ್ಳಿಗಳಲ್ಲಿ ಬಡವರೇ ಜನ, ಬಡವರೇ ಇದೀವ್ರಿ. ಅದರಿಂದ ನಮ್ಗ ಬಡವರಿಗೆ ಅನುಕೂಲ ಆಗ್ಯದ್ರಿ. ಕಣ್ಣು ಕಿವಿ ಚರ್ಮದ್ದಾಗ್ಲಿ,
ವಯಸ್ಸಾದವ್ರು ಎಲ್ಲ ಹಲ್ಲಾಗ್ಲಿ
ವಯಸ್ಸಾದವ್ರಿಗೆ ಹಲ್ಲು
ತೋರಿಸಿದ್ದಾರೆ.
ಯಾವುದೇ ಪ್ರಾಬ್ಲಮ್ ಇರ್ಲಿ ಎಲ್ಲ ಇದ್ ಮಾಡ್ಯಾರ್ರಿ.
ಹ್ಮ್ ಹ್ಮ್ ಔಷಧಿ ಕೂಡ ಕೊಡ್ತಿದಾರಂತಲ್ಲ?
ಔಷಧಿನೂ ಕೊಡ್ತಿದಾರೆ, ಅದನ್ನು ತಗೊಂಡಿರಿ.
ಹ್ಮ್ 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 ಹ್ಮ್
ನೀವು ಸ್ಪೆಷಲ್ ಆಗಿ ಪ್ರೆಗ್ನೆಂಟ್ ಇದ್ದವ್ರಿಗೆ ಪೌಷ್ಟಿಕ ಆಹಾರ ಯಾವಾಗ ಸೇವನೆ ಮಾಡ್ಬೇಕು, ಹೇಗೆ ಸೇವನೆ ಮಾಡ್ಬೇಕಂತನೂ ಹೇಳ್ಕೊಡಕತ್ತಾರ್ರಿ. ಮತ್ತೆ ಮಾಹಿತಿನೂ ಕೊಟ್ಟಾರ್ರಿ. ಮತ್ತೆ ಮೇನ್ ಇನ್ನ ಮತ್ತೆ ಬಂದವ್ರಿಗೆ ಮೆಹಂದಿ ಫಂಕ್ಷನ್ ಇಟ್ಟಾರ್ರಿ ಹೆಣ್ಮಕ್ಳಿಗೆ.
ಹ್ಮ್ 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 ಆಟೋ ವ್ಯವಸ್ಥೆ ಮಾಡಿದಾರಂತಲ್ಲ ಇಲ್ಲಿ?
ಆಟೋ ವ್ಯವಸ್ಥೆನೂ ಆಗ್ಯದ.
ಹ್ಮ್ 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 ಇಂಥ ಕಾರ್ಯಕ್ರಮಗಳು ಆಗ್ಬೇಕಾ ಮತ್ತೆ ಮತ್ತೆ?
ಆಗ್ಬೇಕು ಸರ್, ಆದ್ರೂನು ನಮ್ ಬಡವರಿಗೆ ಒಳ್ಳೇದಾಗ್ತದೆ.
ಈ ಸಂದರ್ಭದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಫರಾ ನಸ್ರೀನ್, ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ನಾಗರಾಜ್, ಪಿಪಿಎಚ್ಎಫ್ಜಿ ಹೆಲ್ತ್ ಫೌಂಡೇಶನ್ ಕಾರ್ಯಕ್ರಮದ ಯೋಜನಾ ವ್ಯವಸ್ಥಾಪಕರು ಮಲೈಕಾ ಅಮೀನ್, ಚರ್ಮ ವೈದ್ಯರಾದ ಡಾಕ್ಟರ್ ರವೀಂದ್ರ ಕುಮಾರ್, ದಂತ ವೈದ್ಯರು ವಿನಯ್ ಕುಮಾರ್ ಮತ್ತು ದೃಷ್ಟಿ ಸಂಸ್ಥೆಯ ವೈದ್ಯರು, ಪಿಪಿಎಚ್ಎಫ್ಜಿ ಹೆಲ್ತ್ ಫೌಂಡೇಶನ್ ಸಿಬ್ಬಂದಿ ವರ್ಗ, ಆಶಾ ಕಾರ್ಯಕರ್ತರು, ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳು ಮತ್ತು ಸ್ವಯಂ ಸೇವಕರು ಇದ್ದರು.